ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Pigeon Adda P twenty YouTube channel. Welcome back to another video. ಇವತ್ತಿನ ಟಾಪಿಕಲ್ಲಿ ತುಂಬ ಜನ ಏನು ಕೇಳ್ತಾ ಇರೋ ಅಂದ್ರೆ, ಫ್ರೆಂಡ್ ಬ್ರೋ, ಗಿರೆಬಾಜ್ ಅಕ್ಕಿ ಬಾಜಿ ಅಕ್ಕಿನ ಯಾವ ಥರ ಕಂಡುಹಿಡಿತೀರಾ, ಆಮೇಲೆ ಅಕ್ಕಿನ ಯಾವ ಥರ ಏಟ್ ಎತ್ತಿಸ್ಕೊಂತೀರಾ ಅನ್ನೋದ್ರಲ್ಲಿ ತುಂಬ ಜನಕ್ಕೆ ಡೌಟ್ ಇತ್ತು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ಯಾರಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಕೆಳಗಡೆ ಕಾಣ್ತಾರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಬೆಲ್ ನೋಟಿಫಿಕೇಶನ್ ಆಲಿಗೆ ಸೆಟ್ ಮಾಡಿ. ಆ ಮೂಲಕ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಲುಪುತ್ತೆ. ಈಗ ಕೆಲವು ಅಕ್ಕಿಗಳನ್ನ ನಿಮಗೆ ತೋರಿಸ್ಕೊಡ್ತೀನಿ. ಯಾವ್ದ್ರಲ್ಲಿ ಬಾಜಿ ಜಾಸ್ತಿ ಇದೆ, ಯಾವ್ದ್ರಲ್ಲಿ ಬಾಜಿ ಕಮ್ಮಿ ಇದೆ, ಅದೆಲ್ಲ depends upon the blood line, ಯಾವ ಥರ ವಂಶ ಬಂದಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ನಿಮಗೆ ಒಂದೊಂದೇ ಅಕ್ಕಿಲಿ ನಿಮಗೆ ತೋರಿಸ್ಕೊಡ್ತೀನಿ, ಒಂದು ಎರಡು ಮೂರು ಅಕ್ಕಿಲಿ ನಿಮಗೆ ತೋರಿಸ್ಕೊಡ್ತೀನಿ ಯಾವ ಥರ ಯಾವ ಅಕ್ಕಿಲಿ ಬಾಜಿ ಜಾಸ್ತಿ ಇದೆ, ಅದಕ್ಕೆ ಯಾವ ಥರ ನಾವು ಅಕ್ಕಿ ಅಕ್ಕಿ ಜೊತೆ ಮಾಡ್ಕೊಂಡು ಜೊತೆ ವಿಡಿಯೋನು ಕೇಳ್ತಾ ಇದ್ರು. ಇದರಲ್ಲೇ ಸ್ವಲ್ಪ ಅದ್ರದ್ದು ಇನ್ಫಾರ್ಮೇಷನ್ ಕೊಡ್ತೀನಿ, ಆಗ ನಿಮ್ಗೊಂದು ಐಡಿಯಾ ಬರುತ್ತೆ. ಓಕೆನಾ? ಬನ್ನಿ, ಫಸ್ಟ್ ಈಗ ನಾನು ತಾಮ್ರಲನ್ನ ತೋರಿಸ್ಕೊಡ್ತೀನಿ. ಈ ಅಕ್ಕಿಲಿ ಈ ಇದರಲ್ಲಿ ಬಾಜಿ ಕಮ್ಮಿ, ಓಕೆನಾ? ಅಕ್ಕಿ ಇನ್ನೂ ಏಟ್ ಎತ್ಕೊಂಡಿಲ್ಲ, ಓಕೆನಾ? ಇನ್ನು ಅಕ್ಕಿಗೆ ನಾನು ಡೈಲಿ ಲವಂಗ ಎಲ್ಲ ಕೊಡ್ತಾ ಇರೋದ್ರಿಂದ ಈಗ ಸ್ವಲ್ಪ ಸ್ವಲ್ಪನೇ ಟ್ರೈ ಮಾಡ್ತಾ ಇದೆ. ಈಗ ಅಕ್ಕಿನ ನಾನು ಎಂತಕ್ಕೆ ಬಿಡ್ಕೊತಾ ಇಲ್ಲ ಅಂದರೆ ಸ್ವಲ್ಪ ಅಕ್ಕಿ ವೀಕ್ ಆಗಿದೆ, ಓಕೆನಾ? ಮೆಡಿಸಿನ್ ಸಹ ಉಳುಕೆಲ್ಲ ಹಾಕಿದೆ, ಹುಳ ಏನು ಬಿದ್ದಿರಲಿಲ್ಲ, ಆದರೂ ಅಕ್ಕಿ ಸ್ವಲ್ಪ ಮೂಳೆ ಬಿಟ್ಕೊಂಡಿದೆ. ತಿಂದಿದ್ದೇನು ಅಕ್ಕಿಗೆ ಮೈಗತ್ತುತ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ಅಕ್ಕಿ ರೆಡಿ ಮಾಡ್ಕೊಂಡು ಆಮೇಲೆ ಬಿಡೋಣ ಅನ್ನೋದಕ್ಕೋಸ್ಕರ ಅಷ್ಟೇ. ಒಂದು ಅಕ್ಕಿಗೆ ಸುಸ್ತಾದರೆ ಎಲ್ಲಿ ಬೇಕು ಅಲ್ಲಿ ಬಿದೋಗ್ಬಿಡುತ್ತೆ, ಅದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಲವಂಗ ಹಾಕೋದ್ರಿಂದ ಬಾಜಿ ಮಾಡೋಕ್ಕೆ ಏನಾರು ಟ್ರೈ ಮಾಡಿದ್ರೆ ಇನ್ನೂ ಅಕ್ಕಿ ಸುಸ್ತಾಗುತ್ತೆ ಅನ್ನೋದಕ್ಕೋಸ್ಕರ ಅಕ್ಕಿಗೆ ಸ್ವಲ್ಪ ರೆಸ್ಟ್ ಕೊಟ್ಟಿದ್ದೀನಿ. ಇದರಲ್ಲಿ ಕಣ್ಣು ಅಬ್ಸರ್ವ್ ಮಾಡಿ, ಈ ಪುತ್ಲಿ ಹತ್ರ ಇರೋ ಆ ರಿಂಗ್ನ ಅಬ್ಸರ್ವ್ ಮಾಡಿ. ಗಿರೇಬಾಜ್ ಅಕ್ಕಿಲಿ ಮೇಯ್ನು ಆ ರಿಂಗ್ ಇರಬೇಕು, ಆ ಪುತ್ಲಿ ಫುಲ್ಲು ಡಾರ್ಕ್ ಆಗಿರಬೇಕು. ಪುತ್ಲಿ ಅಂದರೆ ಆ ಕಪ್ಪು ಗುಡ್ಡೆ ಏನಿದೆಯೋ ಸಣ್ಣ ಮಾಡಿ ಪ್ಯೂರ್ ಡಾರ್ಕ್ ಕಾಣಬೇಕದು, ಓಕೆನಾ? ಇನ್ನು ಔಟರ್ ರಿಂಗ್ ಇರಬೇಕು, ಓಕೆನಾ? ಗಿರೇಬಾಜ್ ಅಕ್ಕಿ ನೀವೇನಾರು ತೊಗೊಳಕ್ಕೆ ಹೋದರೆ ಮೇಯ್ನ್ ಇದನ್ನು ನೋಡಬೇಕು. ಕಾರ್ಬನೈಸ್ ಇದ್ದು ಅಕ್ಕಿ ಮೈ ಬಣ್ಣ ಏನಾರ ಕಣ್ಣಲ್ಲಿ ಬಿದ್ದಿದ್ರೆ ಕಣ್ಣು ಮುಚ್ಕೊಂಡು ಆರಾಮಾಗಿ ತೊಗೊಳ್ಳಿ. ಅದಾದಮೇಲೆ ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಸ್ವಲ್ಪ ಏಜ್ ಆಗಿರೋ ಅಕ್ಕಿ ತೊಗೊಂಡ್ಬಿಡ್ತಾರೆ, ಅಕ್ಕಿಲಿ ಮಾಯೆ ಹೋಗ್ಬಿಟ್ಟಿರುತ್ತೆ ಅದು ಅಷ್ಟು. ಆಮೇಲೆ ಮೊಟ್ಟೆ ತಂದಾದಮೇಲೆ ಅಕ್ಕಿ ಜೊತೆ ಮಾಡಿದ್ರೆ ಮೊಟ್ಟೆ ಇಕ್ಕೋದಿಲ್ಲ, ಓಕೆನಾ? ತೊಗೊಬೇಕಾದ್ರೆ ಅಕ್ಕಿದು ದಸ್ತ ಮತ್ತು ಏನು ಏಜು ಅಂತ ನೋಡಿ ತೊಗೊಳ್ಳಿ. ಕೆಲವು ಅಕ್ಕಿಲಿ ಮಾಯೆ ಹೋದರೆ ಮಾಯೆ ತರ್ಸೋದು ಸ್ವಲ್ಪ ಕಷ್ಟ, ಅದಕ್ಕೋಸ್ಕರ ಅಷ್ಟೇ. ಇದರಲ್ಲಿ ಕಣ್ಣು ಅಬ್ಸರ್ವ್ ಮಾಡಿ, ಏನು ಆ ಪುತ್ಲಿ ಮತ್ತು ಆ ರಿಂಗು ಆ ಅನಾರಿ ಸ್ವಲ್ಪ ಲೈಟಾಗೆ ಕಾರ್ಬನ್ ಶೇಡ್ ಬಿದ್ದಿದೆ ಅಕ್ಕಿ ಮೈಯಲ್ಲಿ, ಓಕೆನಾ? ಏನು ಬ್ರೌನ್ ಕಲರ್ ಇದೆ ಮೈಯಲ್ಲಿ, ಅದರಲ್ಲಿ ಸ್ವಲ್ಪ ಲೈಟ್ ಲೈಟಾಗಿ ಅಲ್ಲಿ ಇಲ್ಲಿ ಬಿದ್ದಿದೆ, ಓಕೆನಾ? ಓಕೆ, ತಾಮ್ರಾಲ್ ಬಗ್ಗೆನೂ ಕೇಳ್ತಾಯಿದ್ರು. ತಾಮ್ರಲಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ತಾಮ್ರಲ್ಲಿ ತೊಗೊಬೇಕಾದ್ರೆ ಯಾವ ಥರ ಇರಬೇಕು ಅನ್ನೋದಕ್ಕೋಸ್ಕರ, ಓಕೆನಾ? ಇದರಲ್ಲಿ ಅಕ್ಕಿ ಬಾಜಿಲಿ ಸ್ವಲ್ಪ ಕಮ್ಮಿ, ಓಕೆನಾ? ಎಂತಕ್ಕೆ ಬಿಡ್ತಾ ಇಲ್ಲ ಅಂದರೆ ರೆಕ್ಕೆ ತೋರಿಸ್ತೀನಿ ತಾಳಿ, ಅಕ್ಕಿ ಸ್ವಲ್ಪ ಉದುರಿಸ್ಕೊಂಡು ಇನ್ನೂ ಬರ್ತಾ ಇದೆ, ಓಕೆನಾ? ನಾನು ಲಾಸ್ಟ್ ಏನು ಮಾಡ್ತೀನಿ ಅಂದರೆ ಲಾಸ್ಟ್ ಮೂರು ರೆಕ್ಕೆ ದಸ್ತದ ಅಕ್ಕಿ, ಓಕೆನಾ? ಇನ್ನೇನು ತಾಯಿ ರೆಕ್ಕೆ ಏನಾರು ಉದುರಿಸ್ಕೊಂತು ಅಂದರೆ ನಾನು ಅಕ್ಕಿ ಚಕ್ಕರಿಗೆ ಬಿಡೋಕೆ ಹೋಗಲ್ಲ, ಓಕೆನಾ? ಈಗ ಇದಕ್ಕಿನ್ನ ಉದುರಿಸ್ಕೊಂಡಿಲ್ಲ, ಆದರೆ ಎಂತಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳಿದ್ನಲ್ಲ ನಿಮಗೆ, ಅಕ್ಕಿ ಸ್ವಲ್ಪ ವೀಕಾಗಿ ಮೂಳೆ ಬಿಟ್ಕೊಂಡಿದೆ, ಅದಕ್ಕೋಸ್ಕರ ಅಷ್ಟೇ ನಾನು ಅಕ್ಕಿನ ಬಿಡ್ತಾಯಿಲ್ಲ. ನೋಡಿ, ಫುಲ್ ಉದುರಿಸ್ಕೊಂಡು ಬರ್ತಾ ಇದೆ.
ಓಕೆನಾ? ನೋಡಿ ಅಕ್ಕಿ ಮೂಳೆ ನೋಡಿ ಲೈಟಾಗಿ ಬಿಡ್ಕೊತಾ ಇದೆ. ಸುಮ್ಮನೆ ಏನಕ್ಕೆ ಇನ್ನೂ ಅಕ್ಕಿ ವೀಕ್ ಆಗುತ್ತೆ, ಅದಕ್ಕೋಸ್ಕರ ಅಷ್ಟೇ. ಓಕೆನಾ? ಇದರಲ್ಲಿ ಬಾಜಿ ಕಮ್ಮಿ. ಬಾಜಿ ಎಂತ ಕಮ್ಮಿ ಅಂದರೆ ಇದ್ರ ವಂಶದಲ್ಲಿ ಇದ್ರ ಅಪ್ಪ ಅಮ್ಮ ಏನಾರ ಅಕಸ್ಮಾತ್ ಬಾಜಿ ಜಾಸ್ತಿ ಇದ್ದಷ್ಟು ಮಕ್ಳಿಗೆ ಬಾಜಿ ಬರುತ್ತೆ. ಓಕೆನಾ? ಬಾಜಿ ಕಮ್ಮಿ ಆದಷ್ಟು ಅಕ್ಕಿಗಳಿಗೆ ಸ್ವಲ್ಪ ಬರೋದು ಹಿಂಸೆ ಆಗುತ್ತೆ. ಓಕೆನಾ? ನೋಡಿ ಅಕ್ಕಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಅದ್ರ ಅಪ್ಪ ಅಮ್ಮ ನೋಡಿ ಬಾಜಿ ಜಾಸ್ತಿ ಇದ್ದಷ್ಟು ಅಕ್ಕಿನ ಸೆಲೆಕ್ಟ್ ಮಾಡ್ಕೊಳ್ಳಿ ನೀವು. ಇನ್ನು ನಿಮಗೆ ನಾನು ನಮ್ಮ ಗುಲ್ದಾರಲ್ಲಿ ತೋರಿಸ್ಕೊಡ್ತೀನಿ ನಿಮಗೆ ಗುಲ್ದಾರಲ್ಲಿ ಯಾವ ಥರ ಇದೆ ಅಂತ. ಓಕೆನಾ? ಬನ್ನಿ ನಿಮಗೆ ಗುಲ್ದಾರಲ್ಲಿ ಅಕ್ಕಿ ಮೊಟ್ಟೆ. ಓಕೆ, ಈಗ ನಿಮಗೆ ತಾಮ್ರಲೆಲ್ಲ ತೋರಿಸ್ತಾ ಇದ್ದೀನಿ. ಓಕೆನಾ? ಈ ಅಕ್ಕಿಲೂ ಸಹ ಬಾಜಿ ಕಮ್ಮಿ. ಇದರಲ್ಲಿ ಈ ಇದರಲ್ಲಿ ಆಟ ಯಾವ ಥರ ಇದೆ ಅಂದರೆ ಅಕ್ಕಿ ಏನಾರ ಬಾಜಿ ಸ್ಟಾರ್ಟಿಂಗಲ್ಲೇ ಒಂದು ಎರಡು ಮೂರು ನಾಲ್ಕು ಏನಾರ ಮಾಡಿಬಿಟ್ರೆ ಬಾಜಿ ಅಕ್ಕಿ ನಾಲ್ಕು ಅವರ್ ಮೇಲೆ ಅಕ್ಕಿ ಆಡೋಕೆ ಹೋಗಲ್ಲ, ನಾಲ್ಕು ನಾಲ್ಕು ಚಿಲ್ಲರೆಗೆಲ್ಲ ಅಕ್ಕಿ ಇಳಿದು ಬಿಡುತ್ತೆ. ಅಕ್ಕಿ ಏನಾರ ಬಾಜಿ ಮಾಡಲಿಲ್ಲ ಅಂದರೆ ಆರು ಅವರ್ ಮೇಲೆ ಪಾಸಾಗಿ ಆ ಅಕ್ಕಿ ಆಮೇಲೆ ನೀಟಾಗಿ ಬಾಜಿ ಮಾಡಿ ಅಕ್ಕಿ ಫಿನಿಶ್ ಮಾಡುತ್ತೆ. ಈ ಜಾತಿಲಿ ಈ ತಾಮ್ರಳಲ್ಲಿ ಆ ಥರ ಬಂದಿದೆ ಇದ್ರ ಬ್ಲಡ್ ಲೈನಲ್ಲಿ. ಸ್ವಲ್ಪ ಬಾಜಿ ಕಮ್ಮಿ, ಬಾಜಿ ಮಾಡಲಿಲ್ಲ ಅಂದಷ್ಟು ಅಕ್ಕಿ ಆಟ ಆಡಿ ಆಮೇಲೆ ಫಿನಿಶ್ ಮಾಡ್ಬೇಕಾದ್ರೆ ಅಕ್ಕಿ ಬಾಜಿ ಮಾಡೇ ಕೂರುತ್ತೆ. ಓಕೆನಾ? ಇದ್ರಲ್ಲಿ ಕಣ್ಣು ಅಬ್ಸರ್ವ್ ಮಾಡಿ ಫಸ್ಟ್ ನೀವು. ಇದ್ರಲ್ಲಿ ಸ್ವಲ್ಪ ಒಡಕ್ಲು ಕಣ್ಣು ಅಕ್ಕಿಲಿ. ಓಕೆನಾ? ಬಿಸಿಲಿಲ್ಲ, ಸ್ವಲ್ಪ ಗಾಳಿ ಪಡ್ತಾ ಇರೋದ್ರಿಂದ ಸ್ವಲ್ಪ ಸೌಂಡು ಸ್ವಲ್ಪ ಕ್ಲಿಯರ್ ಆಗಿರಲ್ಲ. ನೋಡಿ ಅಕ್ಕಿನ ಅಬ್ಸರ್ವ್ ಮಾಡಿ. ಇದು ನಮ್ಮ ಗುಲ್ದಾರಲ್ಲಿ ಈಗ ಮೊಟ್ಟೆ ಇಕ್ಕಿದೆ, ಸಿಂಗಲ್ ಮೊಟ್ಟೆ. ನಾನು ಹೇಳದ್ನಲ್ಲ ಅಕ್ಕಿ ಕೂಡ್ತಾ ಇರಲಿಲ್ಲ, ಆಮೇಲೆ ಅಕ್ಕಿ ಕೂಡಕ್ಕೆ ಸ್ಟಾರ್ಟ್ ಆಯಿತು ನೀಟಾಗಿ ಕಾವು ಕೊಟ್ಟು. ಈಗ ಪರವಾಗಿಲ್ಲ, ಅಕ್ಕಿ ಕೂಡ್ತಾ ಇದೆ ಮೊಟ್ಟೆ ಅದು. ನೋಡೋಣ ಮರಿ ಯಾವ ಥರ ಬರುತ್ತೆ ಅಂತ. ನಾನು ಇದಕ್ಕೆ ಹಾಕಿರೋ ಜೊತೆ ತಾಮ ಅಂದರೆ ಗುಲ್ದಾರಲ್ಲಿ ಬಾಜಿ ಜಾಸ್ತಿ ಇದೆ. ಓಕೆನಾ? ಅದಕ್ಕೋಸ್ಕರ ಅಷ್ಟೇ. ನೋಡಿ ಈಗ ಬಿಸಿಲು ಬಂದಿದೆ, ಅಕ್ಕಿ ನೋಡಿ ನೋಡಿ ಇದ್ರ ಮೈ ಬಣ್ಣ ಬ್ರೌನ್ ಕಲರು. ಓಕೆನಾ? ಕಣ್ಣು ಸಹ ಅಬ್ಸರ್ವ್ ಮಾಡ್ಬೋದು, ಲೈಟಿಶ್ ಬ್ರೌನಲ್ಲೇ ಬಿದ್ದಿದೆ ಅಕ್ಕಿಗೆ. ಓಕೆನಾ? ಸ್ವಲ್ಪ ಇದರಲ್ಲೂ ಬಾಜಿ ಕಮ್ಮಿ. ಓಕೆನಾ? ಇದಕ್ಕೆ ನಾವು ಗಂಡು ಎಣ್ಣೆ ಹಾಕಿರೋದು ಬಾಜಿ ಇರೋ ಅಕ್ಕಿನ ಹಾಕಿದ್ದೀವಿ, ಅದರಿಂದ ಮರಿ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಓಕೆನಾ? ನೋಡಿ ಅಕ್ಕಿ ಸ್ವಲ್ಪ ಅಕ್ಕಿ ಏಜ್ ಆಗಿದೆ. ಓಕೆನಾ? ಆದರೆ ಇನ್ನೂ ಮಾಯ ಹೋಗಿಲ್ಲ ಅಕ್ಕಿ, ಇನ್ನೂ ಸ್ವಲ್ಪ ಏಜ್ ಆಗಿದೆ, ಒಂದು ಆಲೆ ಎರಡು ವರ್ಷ ಆಗಿರ್ಬೋದು ಅಕ್ಕಿಗೆ. ಅಕ್ಕಿ ನೋಡ್ರಿ, ಅಕ್ಕಿ ನೋಡಿ ತಿರುಗಿಗಳು. ಇದರಲ್ಲಿ ಸ್ವಲ್ಪ ಬಾಜಿ ಕಮ್ಮಿ. ಓಕೆನಾ? ನನ್ನ ಹತ್ರ ಒಂದು ಎರಡು ತಾಮ್ರಲಲ್ಲಿದೆ, ತಾಮ್ರಲಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ತಾಮ್ರಲ್ಲಿ ಏನಾದ್ರು ತೊಗೊಬೇಕಾದ್ರೆ ನೀವು ಅಕ್ಕಿ ಮೈಲಿ ಯಾವ ಥರ ಕಚ್ಚಿರಬೇಕು ಏನಿರಬೇಕು ಅನ್ನೋದೆಲ್ಲ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ಇನ್ನೊಂದು ಅಕ್ಕಿಲಿ ಬಾಜಿ ಇರೋ ಅಕ್ಕಿ ಜಾಸ್ತಿ, ಅದನ್ನು ತೋರಿಸ್ಕೊಡ್ತೀನಿ ಯಾವ ಥರ ಇದೆ ಅಕ್ಕಿ ನೋಡ್ಕೊಳ್ಳಿ ಅಂತ. ಬನ್ನಿ ನಿಮಗೆ ತೋರಿಸ್ತೀನಿ. ಸ್ಟಾರ್ಟ್. ಓಕೆ, ಇವಾಗ ಇದು ನೋಡ್ತಾ ಇದ್ದೀರಲ್ಲ, ಇದ್ರ ಹೆಸರು ನಾನು ನಿಮ್ಗೆ ಹೇಳಲ್ಲ, ನೀವೇ ಕಮೆಂಟ್ ಮಾಡಿ. ಇದು ಒಂದು ಫೀಮೇಲು. ಓಕೆನಾ? ಇದರಲ್ಲಿ ನೀವು ಯಾರ ಹೆಸರು ಕಂಡುಹಿಡಿತೀರ ನೋಡೋಣ. ಓಕೆನಾ? ಅದಾದಮೇಲೆ ಇದಕ್ಕೆ ಜೊತೆ ಹಾಕಿರೋ ಗಂಡು ಮತ್ತು ಈ ಹೆಣ್ಣಕ್ಕಿನೂ ನಿಮಗೆ ತೋರಿಸ್ಕೊಡ್ತೀನಿ. ಇದರಲ್ಲಿ ಬಾಜಿನ ಕೇಳಂಗೇ ಇಲ್ಲ ನೀವು, ಅಕ್ಕಿ ಬಾಜಿ ಮಾತ್ರ ತುಂಬ ಜಾಸ್ತಿ ಇದೆ. ಅಕ್ಕಿ ಕಣ್ಣು ನೋಡಿ, ಅನಾರಿ ಸ್ವಲ್ಪ ಲೈಟ್ ಗೋಲ್ಡನ್ ಶೇಡ್ ಇದೆ.
ಓಕೆನಾ? ಕಣ್ಣು ಅಬ್ಸರ್ವ್ ಮಾಡಿ ಫಸ್ಟ್ ಅಕ್ಕಿದು, ಓಕೆನಾ? ಈಗ ಅಕ್ಕಿ ಇದಕ್ಕೆ ಏನು ಇನ್ನೂ ಈ ಅಕ್ಕಿಗೆ ಒಂದು ವರ್ಷನೂ ಆಗಿಲ್ಲ ಅನ್ಕೊತೀನಿ ನಾನು, ಓಕೆನಾ? ಆರಾಮಾಗಿ ಈಗೂ ಬಿಟ್ಕೊಬೋದು. ಇದ್ರ ಅಪ್ಪ ಇದ್ರ ಓಕೆ ಇದ್ರ ಅಪ್ಪ ಅಮ್ಮ ಎಂಟು ಚಿಲ್ಲರೆ ಆಡಿದೆ, ಓಕೆನಾ? ಇದಕ್ಕೆ ಹಾಕಿರೋ ಗಂಡು ಅದ್ರ ಅಪ್ಪ ಅಮ್ಮ ಸಹ ಸೇಮ್ ಸಹ ತುಂಬ ಚೆನ್ನಾಗಿ ಆಡಿದೆ, ಓಕೆನಾ? ನೋಡಿ ರೆಕ್ಕೆ ನೋಡಿ, ತ್ರೀಗಳು ನೋಡಿ ಯಾವ ಥರ ಇದೆ. ಒಳ್ಳೆ ಬ್ಲೇಡ್ ಬ್ಲೇಡ್ ಬಂದಂಗೆ ಬಂದಿದೆ ಅಕ್ಕಿಲಿ, ಓಕೆನಾ? ನಾನು ಹೆಸ್ರು ಹೇಳ್ಬೋದಿತ್ತು, ನಮ್ಮ ಸಬ್ಸ್ಕ್ರೈಬರ್ಸ್ ಹೇಳಲಿ ಅಂತ ಅಕ್ಕಿ ಹೆಸ್ರು ಹೇಳ್ತಾ ಇಲ್ಲ ನಿಮಗೆ ನಾನು, ಓಕೆನಾ? ಜೊತೆ ಹಾಕ್ಕೊಂಡಿದ್ದೀನಿ ಅಕ್ಕಿನ. ಈಗೂ ಸಹ ಬಿಟ್ಕೊಂಡ್ರು ಅಕ್ಕಿ ಒಳ್ಳೆ ಟೈಮ್ ಬರುತ್ತೆ. ಮ್ಯಾಕ್ಸಿಮಮ್ ಅಂದ್ರೂ ಆರು ಅವರ್ ಮೇಲೆ ಅಕ್ಕಿ ಪಾಸಾಗೋಗುತ್ತೆ, ಓಕೆನಾ? ಈ ಅಕ್ಕಿಲಿ ಬಾಜಿ ಜಾಸ್ತಿ, ಸಖತ್ ಬಾಜಿ ಮಾಡಿದೆ. ಬೇಕಾದ್ರೆ ಆ ವಿಡಿಯೋ ಇದ್ದರೆ ಆ ವಿಡಿಯೋ ಇದೆ ಅನ್ಕೋತೀನಿ ನಾನು ಬಾಜಿ ಮಾಡ್ತಾ ಇರೋದು. ಆ ವಿಡಿಯೋ ಬೇಕಾದ್ರೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕರೆ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಇಲ್ಲಾಂದರೆ ಈ ವಿಡಿಯೋದಲ್ಲಿ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.